ಶಿವ ಸೃಷ್ಟಿಸಿರುವ ಮೂರು ಲೋಕಗಳು ಯಾವುದು?
ಪರಮಾತ್ಮ ಶಿವ ಸೃಷ್ಟಿ ಮಾಡಿರ್ತಕ್ಕಂಥ ಮೂರು ಲೋಕಗಳು ಯಾವುದಪ್ಪ ಅಂತಂತಂದರೆ, ಅವನು ಸ್ವರ್ಗಲೋಕವನ್ನು ಸೃಷ್ಟಿಸಿ ತಾನು ಸ್ವರ್ಗಲೋಕದಲ್ಲಿ ಬೆಳಕಿನ ರೂಪದಲ್ಲಿ ಇದ್ದಾನೆ. ಅದು ಬ್ರಹ್ಮಾಂಡದ ತುಟ್ಟ ತುದಿ. ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಆ ನಿರಾಕಾರ ಶಿವನು ಬೆಳಕಿನ ರೂಪದಲ್ಲಿ ಇರ್ತಕ್ಕಂಥ ಆ ಒಂದು ಲೋಕವನ್ನು ನಾವು ಶಿವಲೋಕ ಅಂತ ಕರಿತೀವಿ ಅಥವಾ ಸ್ವರ್ಗಲೋಕ ಅಂತ ಕರಿತೀವಿ. ಅದರಿಂದ ಸ್ವಲ್ಪ ಕೆಳಗಡೆ ಅಲ್ಲಿ ಸೂಕ್ಷ್ಮ ಲೋಕ ಅಥವಾ ಆತ್ಮಗಳ ಲೋಕ ಅಂತ ಇದೆ. ಆತ್ಮಗಳಲ್ಲಿ ವಿಶ್ರಾಂತಿಯನ್ನು ಪಡಿತವೆ. ಇನ್ನು ಅದರಿಂದ ಸ್ವಲ್ಪ ಕೆಳಗಡೆ ಬಂದರೆ ಅದು ಮರ್ತ್ಯಲೋಕ. ಮರ್ತ್ಯಲೋಕ ಅಂತಂದರೆ ನಾವು ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಅದಕ್ಕಂತ ಸ್ವಲ್ಪ ಕೆಳಗಡೆ ಬಂದರೆ ಅದು ಪಾತಾಳ ಲೋಕ ಅಂತ ಹೇಳಿಬಿಟ್ಟು ಕರೀತಾರೆ. ಹೀಗೆ ಮೂರು ಲೋಕಗಳನ್ನು ಆ ನಿರಾಕಾರ ಶಿವ ಸೃಷ್ಟಿಸಿ ಈ ಮೂರು ಲೋಕಗಳನ್ನು ಪಾಲನೆ ಮಾಡ್ತಾ ಇದ್ದಾನೆ. ಈ ಮೂರು ಲೋಕಗಳಿಗೆ ಸೃಷ್ಟಿಕರ್ತ ಅವನು ನಿರಾಕಾರ ಶಿವನೇ ಆಗಿದ್ದಾನೆ. ಆದರೆ ನಮಗೊಂದು ಡೌಟ್ ಬರ್ತದಲ್ಲ, ನಮ್ಮಲ್ಲಿ ಭಾರತ ದೇಶದಲ್ಲಿ ಒಂದು ನಂಬಿಕೆ ಇದೆ. ಏನು ಅಂತಂದರೆ, ತ್ರಿಮೂರ್ತಿಗಳು ಈ ಒಂದು ಜಗತ್ತನ್ನು ಸೃಷ್ಟಿಸಿದರು, ತ್ರಿಮೂರ್ತಿಗಳು ಈ ಜಗತ್ತನ್ನು ಸೃಷ್ಟಿಸಿದರು. ವಿಷ್ಣು ಅಂದರೆ ವಿಷ್ಣು ಅವತಾರದಲ್ಲಿರ್ತಕ್ಕಂಥ ವಿಷ್ಣು ಅವನು ಪಾಲನೆ ಮಾಡ್ತಾನೆ. ಬ್ರಹ್ಮನು ಸೃಷ್ಟಿಯನ್ನು ಸೃಷ್ಟಿ ಮಾಡ್ತಾನೆ. ರುದ್ರನು ಒಂದು ದಿನ ಯಾವತ್ತಾರ ಒಂದು ದಿನ ಇದನ್ನು ನಾಶ ಮಾಡ್ತಾನೆ. ಹೀಗೆ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತಕ್ಕಂಥ ಮೂರು ಜನ ತ್ರಿಮೂರ್ತಿಗಳಿದ್ದಾರೆ. ಅವರು ಈ ಮೂರು ಲೋಕಗಳನ್ನು ಸೃಷ್ಟಿಸಿದರು, ಇವರು ಸೃಷ್ಟಿಕರ್ತರು ಅಂತ ಹೇಳ್ತಾರೆ. ಆದರೆ ಯಾವುದೇ ಧರ್ಮಗ್ರಂಥಗಳು ಇದನ್ನು ನಂಬೋದಿಲ್ಲ ಅಥವಾ ಒಪ್ಪೋದಿಲ್ಲ. ವೇದ ಉಪನಿಷತ್ತುಗಳಲ್ಲೂ ಸಹ ತ್ರಿಮೂರ್ತಿಗಳ ಬಗ್ಗೆ ಹೇಳಿಕೆ ಇಲ್ಲ, ತ್ರಿಮೂರ್ತಿಗಳ ಬಗ್ಗೆ ಉಲ್ಲೇಖ ಇಲ್ಲ. ನಮ್ಮ ಭಾರತ ದೇಶ ನಂಬಿರ್ತಕ್ಕಂಥ ಭಗವದ್ಗೀತೆ, ಭಗವದ್ಗೀತೆಯಲ್ಲೂ ಸಹ ತ್ರಿಮೂರ್ತಿಗಳ ಉಲ್ಲೇಖ, ತ್ರಿಮೂರ್ತಿಗಳ ರಚನೆ ಇಲ್ಲವೇ ಇಲ್ಲ. ಹಂಗಿದ್ರೆ ತ್ರಿಮೂರ್ತಿಗಳು ಎಲ್ಲಿಂದ ಬಂದರು, ಎಲ್ಲಿ ಹುಟ್ಕೊಂಡ್ರು ತ್ರಿಮೂರ್ತಿಗಳು ಅಂತಂತಂದರೆ ಪುರಾಣದಲ್ಲಿ ಹುಟ್ಕೊಂಡ್ರು.
ಪುರಾಣದಲ್ಲಿ ಉಟ್ಕೊಂಡ್ರು. ಪುರಾಣ ಪುರಾಣಗಳಲ್ಲಿ ಪುರಾಣಗಳು ವೇದ ಉಪನಿಷತ್ತುಗಳ ನಂತರ ಬಂದಂಥದ್ದು, ಆಗಮಗಳು ನಂತರ ಬಂದಂಥದ್ದು ಇವೆಲ್ಲ ಅಲ್ಲಿ ಉಟ್ಕೊಂಡಿದ್ದು. ಅವಾಗ ಮನುಷ್ಯನಿಗೆ ಸ್ವಲ್ಪ ಅಕ್ಷರ ಜ್ಞಾನ, ಬರೆಯುವ ಜ್ಞಾನ, ಕತೆಗಳನ್ನು ಬರೆಯುವ ಜ್ಞಾನ ಬಂತು. ಕತೆಗಳನ್ನು ಬರೆದು ಕತೆಗಳಲ್ಲಿ ಪಾತ್ರಧಾರಿಗಳನ್ನು ಸೃಷ್ಟಿಸಿ ಅದ್ಭುತವಾದಂತಹ ಚಮತ್ಕಾರವುಳ್ಳಂತಹ ಕತೆಗಳನ್ನು ಬರೆಯುವಂತಹ ಕಲೆ ಇವನಿಗೆ ಕಲೆಗ ಕರಗತವಾದಂಥ ಸಂದರ್ಭದಲ್ಲಿ, ಆ ಜ್ಞಾನ ಬಂದಂಥ ಸಂದರ್ಭದಲ್ಲಿ ಒಂದು ಪಾತ್ರಧಾರಿಗಳನ್ನು ಸೃಷ್ಟಿಸಿಕೊಂಡು ಅವರು ಕತೆಗಳನ್ನು ಬರೆದರು. ಆ ಕತೆಗಳು ಜನಗಳಿಗೆ ಸಿಕ್ತು. ಅದನ್ನು ಜನಗಳಿಗೆ ಹಳ್ಳಿ ಮರದ ಕಟ್ಟೆಯ ಮೇಲೆ ಅಥವಾ ದೇವಸ್ಥಾನಗಳಲ್ಲಿ ಪುರಾಣ ಓದ್ತೇನೆ, ಪುರಾಣ ಕೇಳ್ಬನ್ನಿ, ಪುರಾಣ ಕೇಳ್ಬನ್ನಿ ಅಂತ ಹೇಳಿಬಿಟ್ಟು ಪುರಾಣವನ್ನು ಹೇಳಲಿಕ್ಕೆ ಭಾಗವತರು ಉಟ್ಕೊಂಡ್ರು. ಆ ಭಾಗವತರುಗಳು ಈ ಪುರಾಣದ ಕತೆಗಳನ್ನು ಜನಗಳಿಗೆ ತಿಳಿಸ್ತಾ ಹೋದರು. ಆ ಕತೆಗಳಲ್ಲಿ ಬಂದಂತಹ ಪಾತ್ರಧಾರಿಗಳು ಕಾಲಮಾನದಿಂದ ಕಾಲಮಾನಕ್ಕೆ, ಯುಗದಿಂದ ಯುಗಮಾನಕ್ಕೆ ಏನಾದರು ಅಂದರೆ ಅವರೆಲ್ಲ ದೇವರುಗಳಾಗಿ ನಿಂತ್ಕೊಂಬಿಟ್ರು. ಆ ಕಥಾನಾಯಕರುಗಳೆಲ್ಲರನ್ನು ಸಹ ಮುಂದಿನ ದಿನಗಳಲ್ಲಿ ಅಂದರೆ ಸಂತತಿ ಬೆಳೆದಂಗೆ ಬೆಳೆದಂಗೆ ಏನಾಯಿತು ಅಂತಂದರೆ ಆ ಕಥಾನಾಯಕರುಗಳನ್ನೇ ದೇವರುಗಳಾಗಿ ನಿಂತ್ಕೊಂಡ್ಬಿಟ್ರು. ಆದ್ದರಿಂದ ತ್ರಿಮೂರ್ತಿಗಳು ಇದನ್ನು ಸೃಷ್ಟಿ ಮಾಡಿದ್ರು ಅಂತಂತಂದರೆ ನಮ್ಮ ಭಾರತ ದೇಶದಲ್ಲಿ ಸ್ವಲ್ಪ ಜನ ನಂಬ್ತಾರೆ ಅಷ್ಟೇ, ಆದರೆ ಜಗತ್ತಲ್ಲಿ ಯಾರನ್ನು ಸಹ ಅದನ್ನು ನಂಬೋದಿಲ್ಲ. ಈ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದವನು ಒಬ್ಬನೇ, ಅವನು ಏಕೈಕನು ಅನ್ನುವಂಥದ್ರಲ್ಲಿ ಇಡೀ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಜನ ನಂಬ್ತಾರೆ. ಒಬ್ಬನೇ ದೇವರಿಂದ ಸೃಷ್ಟಿಯಾಗಿದೆ ಈ ಸೃಷ್ಟಿ, ಈ ಜಗತ್ತು ಅಂತಕ್ಕಂಥದ್ದು. ಈ ಜಗತ್ತು ಅಂತಂತಂದರೆ ಅದು ಲಿಂಗದ ರೂಪದಲ್ಲಿ ಇದೆ, ಗೋಳಾಕಾರವಾಗಿ ಲಿಂಗದ ರೂಪದಲ್ಲಿದೆ. ಅದರಿಂದ ಅದನ್ನು ನೋಡಿಕೊಂಡೇ ಲಿಂಗಗಳು ಪೂಜೆಗೆ ಸ ಪ್ರಾರಂಭ ಆಗಿದ್ದು. ಪೂಜೆಗೆ ಉ ಲಿಂಗಗಳು ಉಟ್ಕೊಂಡಿದ್ದೇನೆ ಭೂಲೋಕ ಅಥವಾ ಈ ಬ್ರಹ್ಮಾಂಡ ಲಿಂಗದ ಆಕಾರದಲ್ಲಿದೆ ಅಂತಕ್ಕಂಥದ್ದು. ಈಗ ಬ್ರಹ್ಮಾಂಡವನ್ನು ಮೂರು ಭಾಗ ಮಾಡೋಣ ಅಂತ ಇಟ್ಕೊಳ್ಳಿ. ಈಗ ಬ್ರಹ್ಮಾಂಡ ಅಂದರೆ ಲಿಂಗ, ಲಿಂಗ ಆ ಲಿಂಗವನ್ನು ಮೂರು ಭಾಗ ಮಾಡಿದ್ರೆ ಮೇಲ್ಗಡೆ ಒಂದು ಭಾಗವನ್ನು ನಾವು ಸ್ವರ್ಗಲೋಕ ಅಥವಾ ದೇವಲೋಕ ಅಥವಾ ಶಿವಲೋಕ, ಅದರ ಮಧ್ಯದಲ್ಲಿ ಬರ್ತಕ್ಕಂಥದ್ದು ಮರ್ತ್ಯಲೋಕ, ಅದರಿಂದ ಕೆಳಗಡೆ ಬರ್ತಕ್ಕಂಥದ್ದು ಪಾತಾಳ ಲೋಕ. ಹೀಗೆ ಮೂರು ಲೋಕಗಳನ್ನು ಆ ಪರಮಾತ್ಮ ನಿರಾಕಾರ ಶಿವ ಸೃಷ್ಟಿ ಮಾಡ್ದ ಅಂತ ಹೇಳಿಬಿಟ್ಟು ನಮಗೆ ಅನೇಕ ಉಲ್ಲೇಖಗಳು ಮತ್ತು ಧರ್ಮಶಾಸ್ತ್ರಗಳು, ವೇದ ಉಪನಿಷತ್ತುಗಳು ಸಹ ಹೇಳ್ತವೆ. ಬಸವಣ್ಣರವರೊಂದು ವಚನದಲ್ಲಿ ಹೇಳ್ತಾರೆ ನೋಡ್ರಿ, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನೇನಿದೆಯಲ್ಲ, ನಿರಾಕಾರ ಶಿವ ನೀನೇನಿದೆಯಲ್ಲ, ನೀನು ನೀನೇ ಸ್ವಾಮಿ, ನೀನು ಶಾಶ್ವತ, ನೀನು ಹುಟ್ಟೋದಿಲ್ಲ, ನೀನು ಸಾಯೋದಿಲ್ಲ, ನೀನು ಭೂಮಿಯ ಮೇಲೆ ಜನ್ಮ ತಗೊಳ್ಳೋದಿಲ್ಲ. ಸ್ವಾಮಿ ನೀನು ಶಾಶ್ವತ, ನೀನು ಎತ್ತಿದೆ ಬಿರುದ ಜಗವನ್ನು ಹರಿಯಲು, ಈ ಜಗವನ್ನು ನೀನು ಸೃಷ್ಟಿ ಮಾಡದೆ ಜಗವನ್ನು ಅರಿಯಲು ಮಹಾದೇವ ಮಹಾದೇವ ನೀನೇ ಮಹಾದೇವ, ಮಹಾದೇವ ಮಹಾದೇವ. ಇಲ್ಲಿಂದ ಮುಂದಕ್ಕೆ ಯಾವ ದೇವರೂ ಇಲ್ಲ, ಯಾವ ಶಬ್ದವೂ ಇಲ್ಲ. ಪಶುಪತಿ ಜಗಕ್ಕೆ ಏಕೈಕ ದೇವ, ಪಶುಪತಿ ಜಗಕ್ಕೆ ಏಕೈಕ ದೇವ. ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ನಮ್ಮ ಶಿವ ಕೂಡಲ ಸಂಗಮ ದೇವ. ಇನ್ನು ಇದಕ್ಕೂ ಅಂತ ಸ್ಪಷ್ಟೀಕರಣ ಏನು ಬೇಕು? ಇನ್ನು ಇದಕ್ಕೂ ಅಂತ ಸ್ಪಷ್ಟೀಕರಣ ಏನು ಬೇಕಾಗಿಲ್ಲ. ಇನ್ನು ಜಗದಗಲ ಮುಗಿಲಗಲ ಮಿಗೆಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ ಪಾತಾಳ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ. ಇದು ಆ ಲಿಂಗವನ್ನು, ಆ ಬ್ರಹ್ಮಾಂಡವನ್ನು BASAVANNAನವರು ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಸಿದ್ದರಾಮೇಶ್ವರರು ಹೇಳ್ತಾರೆ, ತ್ರೈಲೋಕದೊಡೆಯ ತ್ರೈ ಜಗದ ಕರ್ತ ಅಂತ ಹೇಳ್ತಾರೆ ಶಿವನಿಗೆ. ತ್ರೈಲೋಕದೊಡೆಯ ತ್ರೈ ಜಗದ ಕರ್ತ ಅಂತ ಹೇಳ್ಬಿಟ್ಟು ಸಿದ್ದರಾಮೇಶ್ವರರು ಹೇಳ್ತಾರೆ. ಹೀಗೆ ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳನ್ನು ಆ ನಿರಾಕಾರ ಶಿವ ಸೃಷ್ಟಿಸ್ತಾನೆ. ಇನ್ನು ನಾವು ಬೇರೆ ಧರ್ಮಗ್ರಂಥಗಳನ್ನು ಸಹ ಮೂರು ಲೋಕಗಳಿರ್ತಕ್ಕಂಥದ್ದು, ಜಗತ್ತಿನ ಬೇರೆ ಧರ್ಮಗ್ರಂಥಗಳನ್ನು ನೋಡಬೇಕು. ಬರೀ ನಾವು ಬಾವಿ ಕಪ್ಪೆಗಳು ಆಗಬಾರ್ದು, ನಮ್ಮ ಭಾರತ ದೇಶದಷ್ಟೇ ಇಟ್ಕೋಬಾರ್ದು. ನಾವು ನಮ್ಮ ಭಾರತ ದೇಶ ಬಿಟ್ಟರೆ ಇನ್ನು ಎಷ್ಟು ಕೋಟಿ ಜನಸಂಖ್ಯೆ ಐತೆ, ಎಷ್ಟು ಭೂಪ್ರದೇಶ ಐತೆ, ಅದನ್ನೆಲ್ಲವನ್ನು ನಾವು ನೋಡಬೇಕಾಗುತ್ತೆ. ನಾವು ಹೇಳೋದನ್ನು ಜಗತ್ತು ಒಪ್ಪಬೇಕು, ಅಥವಾ ಜಗತ್ತು ಒಪ್ಪಿರೋದನ್ನು ನಾವು ಯೋಚನೆ ಮಾಡಿ ನೋಡಬೇಕು. ನಾವು ಹೇಳೋದೇ ಸರಿ ಅಂತಕ್ಕಂಥದ್ದು ಅಲ್ಲ, ಅಥವಾ ಜಗತ್ತು ಹೇಳಿರೋದನ್ನು ತಿರಸ್ಕಾರ ಮಾಡುವಂಥದ್ದು ಅಲ್ಲ, ಹೋಲಿಕೆ ಮಾಡಿ ನಾವು ನೋಡಬೇಕಾಗುತ್ತೆ. ಇಲ್ಲಿ ಸ್ವರ್ಗ ಅಂತಂತಂದಾಗ ಶಿವಲೋಕ, ಶಿವಲೋಕ ಅಂತ ಕರೀತಾರೆ, ಸ್ವರ್ಗ ಅಂತ ಕರೀತಾರೆ, ಅಥವಾ ಪರಂಧಾಮ ಅಂತ ಕರೀತಾರೆ. ಈ ಏನೇ ಹೆಸರು ಕರೆದ್ರೂ ಕೂಡ ಅದು ಪರಮಾತ್ಮ ನಿರಾಕಾರ ಶಿವ ಬೆಳಕಿನ ರೂಪದಲ್ಲಿದ್ದುಕೊಂಡು ಅಲ್ಲಿಂದ ಈ ಜಗತ್ತನ್ನು ಮೂರು ಲೋಕಗಳನ್ನು ಕೂಡ ಅಲ್ಲಿಂದಲೇ ನಿಯಂತ್ರಣ ಮಾಡ್ತಾನೆ ಅನ್ನುವಂಥದ್ದು ಒಂದು ನಂಬಿಕೆ. ನಂತರ ಮರ್ತ್ಯಲೋಕ. ಮರ್ತ್ಯಲೋಕ ಅಂತಂದರೆ ನಾವಿರ್ತಕ್ಕಂಥದ್ದು. ಈ ಮರ್ತ್ಯಲೋಕ ಈ ಮರ್ತ್ಯಲೋಕ ನಾವಿರ್ತಕ್ಕಂಥದ್ದು ಅಂತಂದಾಗ ಈ ಭೂಮಿ, ಈ ಭೂಮಿ ಈ ಆಕಾಶದಲ್ಲಿ ತೇಲ್ತಾ ಇದೆ.
ತೇಲ್ತಾ ಇದೆ. ಹೇಗೆ ತೇಲ್ತಾ ಇದೆ ಅಂತಂದರೆ ಸೂರ್ಯನ ಸುತ್ತ ಸುತ್ತಕೊಂಡು ತಿರುಗ್ತಾ ಇದೆ, ಸೂರ್ಯನ ಸುತ್ತ ಸುತ್ತಾ ಇದೆ. ಅಲ್ಲಿಗೆ ಸೂರ್ಯ ಎಷ್ಟು ದೊಡ್ಡವನು, ಈ ಭೂಮಿನೇ ನಮಗೆ ದೊಡ್ಡದು ಅನ್ನೋದಾದರೆ ಆ ಸೂರ್ಯನ ಸುತ್ತ ಈ ಭೂಮಿ ಸುತ್ತುತ್ತೆ. ಭೂಮಿ ಅಷ್ಟೇ ಅಲ್ಲ, ಅನೇಕ ಗ್ರಹಗಳು ಅನೇಕ ಗ್ರಹಗಳು ಸುತ್ತುತ್ತಾ ಇದ್ದಾವೆ. ಆಕಾಶ ಆಕಾಶ ಅಂತಂದ್ರೇ ನಮಗೆ ಬಹಳ, ನಾವು ಅದೇ BASAVANNAವ್ರು ಹೇಳ್ದಂಗೆ ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ, ಅದನ್ನು ಊಹೆ ಮಾಡಲಿಕ್ಕೆ ಆಗೋದಿಲ್ಲ. ಮನುಷ್ಯನಿಗೆ ಆ ನಾಲೆಡ್ಜೇ ಇಲ್ಲ. ಈ ಭೂಮಿಯಾಗಲಿ, ಈ ಪ್ರಕೃತಿಯಾಗಲಿ, ಈ ಆಕಾಶವನ್ನಾಗಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ, ಜಡ್ಜ್ಮೆಂಟ್ಗೆ ಬರೋದಿಲ್ಲ. ಇದು ಮರ್ತ್ಯಲೋಕ. ಈ ಮರ್ತ್ಯಲೋಕದಲ್ಲಿ ಬೆಟ್ಟ ಇದ್ದಾವೆ, ಗುಡ್ಡ ಇದ್ದಾವೆ, ನದಿಗಳಿದ್ದಾವೆ, ಸಾಗರಗಳಿದ್ದಾವೆ ಅಲ್ವಾ, ಘನರೂಪದಲ್ಲಿದ್ದಾವೆ, ಅನಿಲ ರೂಪದಲ್ಲಿದ್ದಾವೆ, ದ್ರವ ರೂಪದಲ್ಲಿದ್ದಾವೆ. ಈ ಭೂಮಿಯ ಅಥವಾ ಈ ಮ ಮರ್ತ್ಯಲೋಕದಲ್ಲಿ ಏನಾದರೂ ಇದ್ದಾವೆ ಅಂತಂದರೆ ಮೂರು ಭಾಗ ಮಾಡಬಹುದು: ಘನರೂಪ, ಅನಿಲ ರೂಪ ಅಥವಾ ದ್ರವ ರೂಪ. ಮೂರು ರೂಪಗಳನ್ನು ನಾವು ನೋಡ್ತೀವಿ ಈ ಮರ್ತ್ಯಲೋಕದಲ್ಲಿ. ಅನಿಲ ರೂಪ ಅಂತಂತಂದರೆ ಬೇಕಾದಷ್ಟು ಆಮ್ಲಜನಕ ಇದೆ, ಇಂಗಾಲ ಡೈಆಕ್ಸೈಡ್ ಇದೆ, ಏನೇನೋ ಬೇಕಾದಷ್ಟು ಅನಿಲಗಳು ತುಂಬಿಟ್ಟಿದ್ದಾನೆ ಪರಮಾತ್ಮ ನಿರಾಕಾರ ಶಿವ ಇದರಲ್ಲಿ ತುಂಬಿದ್ದಾನೆ. ಇನ್ನು ಜಲ, ಜಲ ರೂಪದಲ್ಲಿರ್ತದೆ ನೀರು. ಇನ್ನು ನೀರಿಗೆ ಪ್ರತಿಸ್ಪರ್ಧೆಯಾಗಿರ್ತಕ್ಕಂಥ ಇನ್ನು ಬೇಕಾದಷ್ಟು ಬೇರೆ ಬೇರೆ ಬಲೆ ಪಾದರಸನೂ ಕೂಡ ನೀರಿದ್ದಂಗೆ ಇರ್ತದೆ. ಹೀಗೆ ಮೂರು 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 ನಮ್ಮ ಈ ಭೌತಿಕ ಕಣ್ಣಿಗೆ ಕಾಣುವಂಥದ್ದು ಘನರೂಪ, ಅನಿಲ ರೂಪ ಮತ್ತು ದ್ರವ. ಅನಿಲವನ್ನು ನಾವು ನೋಡಲಿಕ್ಕೆ ಆಗೋದೇ ಇಲ್ಲ. ಗಾಳಿನ ಯಾರು ನೋಡಿದ್ದಾರಾ? ಆದರೆ ಇದೆ ಅಂತ ನಾವು ನಂಬಬೇಕು ನಂಬಬೇಕು. ನಂತರ ಈ ಜಗತ್ತನ್ನು, ಈ ಜಗತ್ತಲ್ಲಿ ಈ ಘನರೂಪ, ಅನಿಲ ರೂಪ ಅಥವಾ ದ್ರವರೂಪ ಇವನ್ನು ಏ ಯಾವ ತತ್ವದಲ್ಲಿ ಮಾಡಿದ್ದಾನೆ ಆ ಪರಮಾತ್ಮ ನಿರಾಕಾರ ಶಿವ? ಈ ಮೂರು ಅಲ್ದಲೇ ಇನ್ನೂ ಎರಡು ತತ್ವಗಳಿದ್ದಾವೆ. ಅವೆಲ್ಲವೂ ಸೇರ್ಕೊಂಡ್ರೆ ಐದು ತತ್ವಗಳಾಗುತ್ತೆ, ಪಂಚತತ್ವಗಳಾಗುತ್ತೆ. ಪಂಚತತ್ವಗಳು ಈ ಭೂಮಿ, ಆಕಾಶ, ನೀರು, ಬೆಂಕಿ, ಗಾಳಿ, ಹೀಗೆ ಪಂಚತತ್ವಗಳು. ಈ ಪಂಚತತ್ವಗಳಲ್ಲಿ ಈ ಆಕಾಶ ತತ್ವ ಇದೆಯಲ್ಲ, ಇದು ಬಹಳ ಮನುಷ್ಯನಿಗೆ ನಿರೀಕ್ಷೆಗೆ ಮೀರಿದಂತಹ ಅತಿ ದೊಡ್ಡ ನಾಲೆಡ್ಜು. ಅದು ಅನಿಲ ಜೊತೆಗೆ ಆಕಾಶದ ಪ್ರಕಾಶ, ನಕ್ಷತ್ರಗಳು, ಯಾರಾದ್ರೂ ಈ ಆಕಾಶದ ಪ್ರಕಾಶ ಅಂದರೆ ಆ ಸೂರ್ಯನನ್ನು ಇಮ್ಯಾಜಿನೇಷನ್ ಮಾಡಲಿಕ್ಕಾಗುತ್ತಾ? ಇದು ಆಕಾಶ ದೀಪ, ಜಗತ್ತಿನ ದೀಪ, ಬ್ರಹ್ಮಾಂಡದ ದೀಪ. ಅದನ್ನು ನಾವು ಘನರೂಪ ಅಂತ ಹೇಳಲಿಕ್ಕೂ ಆಗೋಲ್ಲ, ಅಥವಾ ಹತ್ರಕ್ಕೆ ಹೋಗಿ ನೋಡಿದವರು ಇಲ್ಲ. ಅದು ಘನರೂಪ ಅಂತ ಹೇಳಿದವರಿದ್ದಾರೆ, ಇಲ್ಲ ಇಲ್ಲ ಘನರೂಪ ಅಲ್ಲ, ಅದು ಅನಿಲ ರೂಪ ಅಂತ ಹೇಳಿದವರಿದ್ದಾರೆ. ಅದು ಅನಿಲನೂ ಅಲ್ಲ, ಅದು ಜಲರೂಪದಲ್ಲಿದೆ ಅಂತ ಹೇಳಿದವರು ಇದ್ದಾರೆ. ಸೃಷ್ಟಿಕರ್ತನ ಸೃಷ್ಟಿ ಯಾರು ಹೇಳಲಿಕ್ಕೆ ಬರ್ತದೆ? ಯಾರು ಹೇಳಲಿಕ್ಕೆ ಬರ್ತದೆ? ಅದು ಏನೇ ಆದ್ರೂ ಕೂಡ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಅದು ಅನಿಲ ರೂಪ ಇರ್ಬೋದು, ಘನರೂಪ ಇರ್ಬೋದು, ಅಥವಾ ದ್ರವರೂಪ ಇರ್ಬೋದು. ಇವೆಲ್ಲವೂ ಕೂಡ ಸೃಷ್ಟಿಯ ವಸ್ತುಗಳು, ಸೃಷ್ಟಿಯ ವಸ್ತುಗಳು. ಆದರೆ ಒಂದು ವಿಷಯ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು, ಸೃಷ್ಟಿಯ ವಸ್ತುಗಳು ಯಾವುವು ದೇವರಲ್ಲ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ನಾವು. ಸೃಷ್ಟಿಯ ವಸ್ತುಗಳು ಯಾವುವು ದೇವರಲ್ಲ, ಯಾವುದು ದೇವರಲ್ಲ, ಸೃಷ್ಟಿಯ ವಸ್ತುಗಳಷ್ಟೇ. ಇವತ್ತು ನಾವೇನು ತಪ್ಪು ಮಾಡ್ತಾ ಇದ್ದೀವಿ? ಇವತ್ತು ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಹೇಳಿ? ಸೃಷ್ಟಿಯ ವಸ್ತುಗಳನ್ನೇ ದೇವರು ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಸೃಷ್ಟಿಯ ವಸ್ತುಗಳೇ ದೇವರು ಅಂತ ತಿಳ್ಕೊಂಡ್ಬಿಟ್ಟು ಇವನನ್ನು ಸೃಷ್ಟಿ ಮಾಡಿದಂತಹ, ಇವೆಲ್ಲವನ್ನ ಸೃಷ್ಟಿ ಮಾಡಿದಂತಹ ಆ ನಿರಾಕಾರ ಸೃಷ್ಟಿಕರ್ತನನ್ನು ಮರ್ತೇ ಬಿಟ್ಟಿದ್ದೀವಿ. ಅವನು ಸೃಷ್ಟಿಸಿದ ಸೃಷ್ಟಿಯ ವಸ್ತುಗಳನ್ನು ಇಟ್ಕೊಂಡಿದ್ದೀವಿ. ಇವನ್ನೆಲ್ಲ ಸೃಷ್ಟಿಸಿದಂತಹ ಸೃಷ್ಟಿಕರ್ತ ಯಾರಿದ್ದಾನೆ, ಆ ನಿರಾಕಾರ ಶಿವ, ಅವನನ್ನು ಮರ್ತೇ ಬಿಟ್ಟಿದ್ದೀವಿ. ಈ ಸೃಷ್ಟಿಯ ವಸ್ತುಗಳನ್ನು ಹೆಂಗೆ ಮಾಡ್ದ? ಅಣುಗಳಿಂದ ಮಾಡ್ದ, ಪರಮಾಣುಗಳಿಂದ ಮಾಡ್ದ. ದೇವರು ಆ ಪರಮಾಣುಗಳಿಂದ ಮಾಡ್ದ. ಪ್ರತಿಯೊಂದು ವಸ್ತುವು ಕೂಡ ಪರಮಾಣುಗಳ ಜೋಡಣೆಯಿಂದ ಆಗಿದ್ದಾವೆ. ಮನುಷ್ಯನ ತಗೊಳ್ಳಿ, ಜೀವಕೋಶಗಳು, ವಸ್ತುಗಳು ತಗೊಳ್ಳಿ, ಗಿಡ ಮರ ತಗೊಳ್ಳಿ, ಅಥವಾ ನೆಲ ತಗೊಳ್ಳಿ, ಜಲ ತಗೊಳ್ಳಿ, ಬೆಟ್ಟ ಗುಡ್ಡಗಳನ್ನ ತಗೊಳ್ಳಿ, ದೊಡ್ಡ ದೊಡ್ಡ ಬಂಡೆಗಳನ್ನ ತಗೊಳ್ಳಿ, ಕಲ್ಲುಗಳನ್ನ ತಗೊಳ್ಳಿ. ಈ ಕಲ್ಲುಗಳು ಬಂಡೆಗಳು ಸಹ ಅಣುಗಳ ಸಂಗಮದಿಂದ ಆಗಿರ್ತಕ್ಕಂಥದ್ದು. ಕೋಟಿ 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 ಅಣುಗಳು ಆ ಪರಮಾಣುಗಳ ಸಂಗಮದಿಂದ ಕೂಡುವಿಕೆಯಿಂದ ಆಗಿರ್ತಕ್ಕಂಥ ಜಗತ್ತಿದು. ಆದರೆ ಪ್ರತಿಯೊಂದು ಅಣುವಿನಲ್ಲೂ ಸಹ ಚೈತನ್ಯವಿದೆ.
ಪ್ರತಿಯೊಂದು ಅಣುವಿನಲ್ಲೂ ಸಹ ಚೈತನ್ಯ ಇದೆ, ಆದರೆ ಅದು ಜಡವಸ್ತು. ಚೈತನ್ಯ ಇದೆ ಅನ್ನುವ ಕಾರಣಕ್ಕೆ ಇವತ್ತು ನಾವು ಎಲ್ಲ ಜಡವಸ್ತುಗಳನ್ನು ದೇವರು ಅಂತ ನೋಡ್ತಾ ಇದ್ದೀವಿ. ಇದು ಎಷ್ಟು ತಪ್ಪು ಮಾಡ್ತಾ ಇದ್ದೀವಿ. ಇದು ಜ್ಞಾನ, ಇದು ದೈವಜ್ಞಾನ, ಇದು ಆಧ್ಯಾತ್ಮಿಕ ಜ್ಞಾನ. ಸೈನ್ಸೇ ಬೇರೆ, ಸ್ಪಿರಿಚುಯಾಲಿಟಿನೇ ಬೇರೆ. ಸ್ಪಿರಿಚುಯಾಲಿಟಿ ಇದು ಎಕ್ಸ್ಟ್ರೀಮ್ಲಿ ಡಿಫ್ರೆಂಟ್. ಅದು ಲೌಕಿಕ, ಇದು ಅಲೌಕಿಕ. ಇದು ಇಂದ್ರಿಯ, ಅದು ಇಂದ್ರಿಯಾತೀತ. ಇದು ಇಂದ್ರಿಯಗಳಿಗೆ ಗೋಚರಿಸುವಂಥದ್ದು, ನಮ್ಮ ಪಂಚೇಂದ್ರಿಯಗಳಿಗೆ ಗೋಚರಿಸುವಂಥದ್ದು. ಆ ಪರಮಾತ್ಮ, ಆ ಎಲೆಕ್ಟ್ರಾನ್, ನ್ಯೂಟ್ರಾನ್, ಆ ಆ ಒಂದು ಅಣುಗಳಲ್ಲಿ ಇಟ್ಟಿರ್ತ ಅಣುಗಳನ್ನು ನಾವು ನೋಡೋಕ್ಕಾಗುತ್ತಾ? ಅಣುಗಳನ್ನು ನೋಡಲಿಕ್ಕಾಗುತ್ತಾ? ಅದೇ ಅಗೋಚರ. ಆ ಒಂದು ಚೈತನ್ಯಶೀಲವಾಗಿರ್ತಕ್ಕಂಥ ಆ ಅಣುಗಳು, ಅಣುವಿನಲ್ಲಿ ಚೈತನ್ಯ ಇದೆ ಅನ್ನುವಂತಹ ಕಾರಣಕ್ಕೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತೀವಿ, ಅದು ತಪ್ಪು. ಎಲ್ಲವುದರಲ್ಲೂ ದೇವರಿದ್ದಾನೆ ಅಂತ ಹೇಳ್ತೀವಿ, ಅದು ತಪ್ಪು. ಚೈತನ್ಯ ಇದೆ, ದೇವರು ಇಟ್ಟಿದ್ದಾನೆ, ಅಣುಗಳಲ್ಲಿ ಚೈತನ್ಯ ಇಟ್ಟಿದ್ದಾನೆ. ಆದರೆ ಅವು ಜಡವಸ್ತುಗಳೇ, ದೇವರು ನಿರ್ಮಿಸಿದಂತಹ ಜಡವಸ್ತುಗಳೇ, ಅವು ದೇವರುಗಳಲ್ಲ. ಇವತ್ತು ಕಲ್ಲು, ಮಣ್ಣು, ಮರ, ಗಿಡ, ಭೂಮಿ, ಆಕಾಶ, ನೀರು ಎಲ್ಲವನ್ನು ನಾವು ಪೂಜೆ ಮಾಡ್ತಾ ಇದ್ದೀವಲ್ಲ, ಇವೆಲ್ಲವೂ ಕೂಡ ಜಡ ವಸ್ತುಗಳು. ಆ ಅಣುವಿನಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅನ್ನುವಂತಹ ಒಂದು ಶಕ್ತಿ ಹರಿತಾ ಇದೆ. ಪ್ರತಿಯೊಂದು ಅಣುವಿನಲ್ಲೂ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅನ್ನುವಂತಹ ಮೂರು ಚಲನಶೀಲ ಶಕ್ತಿಗಳು ಒಳಗಡೆ ಸಂಚಾರ ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಅವನ್ನ ಚೈತನ್ಯವಿರುವಂಥ ವಸ್ತುಗಳು ಅಂತ ಕರಿತೀವಿ. ಆದರೆ ಅದರಲ್ಲಿ ಚೈತನ್ಯ ಇದ್ರೂ ಕೂಡ ಪರಮಾತ್ಮನು ಅಣುಗಳಿಗೆ ಚೈತನ್ಯ ತುಂಬಿದ್ದಾನೆ. ಅಣುಗಳಿಗೆ ಚೈತನ್ಯ ತುಂಬಿ ಆ ಅಣುಗಳಿಂದ ಒಂದು ವಸ್ತುವನ್ನು, ಜಡ ವಸ್ತುವನ್ನು ಮಾಡಿದ್ದಾನೆ. ಜಡ ವಸ್ತುವನ್ನು ಮಾಡಿದ ತಕ್ಷಣಕ್ಕೆ ಅದು ದೇವರಾಗೋದಿಲ್ಲ, ಅದು ದೇವರ ಸೃಷ್ಟಿ, ದೇವನು ನಿರ್ಮಿಸಿದಂತಹ ಒಂದು ವಸ್ತು ಅಂತ ತಿಳ್ಕೋಬೇಕು, ಅದನ್ನೇ ದೇವರು ಅಂತ ತಿಳ್ಕೊಬಾರ್ದು. ಇವತ್ತು ಚೈತನ್ಯ ಇದೆ ಅಂತ ಹೇಳಿಬಿಟ್ಟು ನಮ್ಮ ಕೆಲವರು ಶಾಸ್ತ್ರಕಾರರು, ಅವರು ಇವರು ಪಂಡಿತರುಗಳು ಹೇಳ್ತಾರೆ, ದೇವರು ಎಲ್ಲ ಕಡೆ ಇದ್ದಾನೆ, ಎಲ್ಲವುದರಲ್ಲೂ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ ದೇವರು, ಎಲ್ಲವುದರಲ್ಲೂ ಇದ್ದಾನೆ. ಇದು ತಪ್ಪು, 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 ತಪ್ಪು. ದೇವನು ಯಾವ ವಸ್ತುವಲ್ಲೂ ಇಲ್ಲ, ಆ ನಿರಾಕಾರ ಶಿವನು ಯಾವ ವಸ್ತುವಲ್ಲೂ ಇಲ್ಲ. BASAVANNAವ್ರು ಹೇಳ್ತಾರೆ, ನಮ್ಮ ಶರಣರು ಹೇಳ್ತಾನೆ, ಮಡಿಕೆಯನ್ನು ಮಾಡುವವ ಕುಂಬಾರ, ಕುಂಬಾರ ಮಡಿಕೆ ಮಾಡ್ತಾನೆ ಅಂಥೇಳಿ ಆ ಮಡಕೆಯೇ ಕುಂಬಾರನಲ್ಲ. ಅಥವಾ ವ್ಯವಸಾಯ ಮಾಡುವಂಥವನು ಒಕ್ಕಲಿಗ, ಒಕ್ಕಲಿಗ ವ್ಯವಸಾಯವನ್ನು ಮಾಡ್ತಾನೆ ಅಂದ ತಕ್ಷಣಕ್ಕೆ ಅವನು ಆ ಬೀಜ, ಆ ಕಾಳುಗಳು, ಆ ಪೈರು ಅದು ಅವನಲ್ಲ, ಅವನೇ ಬೇರೆ, ಈ ವಸ್ತುಗಳೇ ಬೇರೆ. ಕಮ್ಮಾರನು ಕಮ್ಮಾರನು ಕಬ್ಬಿಣವನ್ನು ಮಾಡ್ತಾನೆ, ಆದರೆ ಕಮ್ಮಾರನು ಕಬ್ಬಿಣವಲ್ಲ, ಕಬ್ಬಿಣನೇ ಬೇರೆ, ಕಮ್ಮಾರನೇ ಬೇರೆ. ಆದ್ದರಿಂದ ಈ ಜಗತ್ತಿನಲ್ಲಿ ತೋರುವಂತಹ ಎಲ್ಲ ವಸ್ತುಗಳು, ಈ ಜಗತ್ತಿನಲ್ಲಿ ನಮ್ಮ ಭೌತಿಕ ಕಣ್ಣುಗಳಿಗೆ ಕಾಣುವಂತಹ, ಈ ಭೌತಿಕ ಕಣ್ಣುಗಳಿಗೆ ಕಾಣುವಂತಹ ಎಲ್ಲ ವಸ್ತುಗಳು ಆ ನಿರಾಕಾರ ಪರಮಾತ್ಮ ಶಿವನು ಸೃಷ್ಟಿಸಿದಂತಹ ಸೃಷ್ಟಿಯ ವಸ್ತುಗಳು. ಈ ಸೃಷ್ಟಿಯ ವಸ್ತುಗಳು ಯಾವತ್ತೂ ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮನುಷ್ಯ ಮಾ ಮನುಷ್ಯ ಮಾತ್ರ ಈ ಥರ ತಪ್ಪು ತಿಳ್ಕೊಂಡಿದ್ದಾನೆ. ಈಗ ನಾವು ಬಾಂಬನ್ನು ಕಂಡುಹಿಡಿದಿದ್ದೀವಿ. ಈ ಪ್ರೋಟ್ರಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಇವುಗಳ ಚಲನೆಗಳನ್ನು ನಾವು ನಮ್ಮ ಸಂಶೋಧನೆಯಲ್ಲಿ ಕಂಡುಕೊಂಡು ಆ ಶಕ್ತಿಯನ್ನು ತಕ್ಕೊಂಡು ನಾವು ಬಾಂಬನ್ನು ಕಂಡುಹಿಡಿದಿದ್ವಿ. ಆ ಬಾಂಬ್ ಅಂತಕ್ಕಂಥದ್ದು ಯಾವುದಕ್ಕೆ ಬರ್ತದೆ ನಮಗೆ? ಮಾನವನ ನಾಶಕ್ಕೆ. ಮಾನವನ ನಾಶಕ್ಕಷ್ಟೇ ಬರ್ತದೆ. ಅಥವಾ ಯಾವುದೋ ಒಂದು ಭೂ ಪ್ರದೇಶವನ್ನು ಸುಡಬಹುದು, ಇಡೀ ಜಗತ್ತನ್ನು ಸುಡೋಕ್ಕಾಗಲ್ಲ. ಯಾವುದೋ ಒಂದು ನಿರ್ದಿಷ್ಟವಾದ ಭೂ ಪ್ರದೇಶವನ್ನು ನಾವು ಬಾಂಬಾಕಿ ಸುಡಬಹುದು. ಆದರೆ ಮನುಷ್ಯನ ವಿಪರೀತ ವಿಪರೀತ ದುರ್ಬುದ್ಧಿ, ದುರಹಂಕಾರ ಅಥವಾ ದೇವರು ಅವನಿಗೆ ಕೊಟ್ಟಂತಹ ಜ್ಞಾನವನ್ನು ದುರುಪಯೋಗ ಮಾಡಿಕೊಂಡಿರೋದು ಇದು ಇದು ಮಾನವ ಕಲ್ಯಾಣಕ್ಕಲ್ಲ. ಆದ್ದರಿಂದ ನಾವು ಆ ನಿರಾಕಾರ ಪರಮಾತ್ಮ ಶಿವನನ್ನು ನಂಬಬೇಕೇ ಹೊರತು ಅವನು ಸೃಷ್ಟಿಸಿರ್ತಕ್ಕಂಥ ಸೃಷ್ಟಿಯ ವಸ್ತುಗಳನ್ನು ದೇವರು ಅಂತ ತಿಳ್ಕೊಂಡು ಅನಾಹುತ ಮಾಡ್ಕೋಬಾರ್ದು. ಮನುಷ್ಯನ ಸೃಷ್ಟಿ ಮಾಡಿದ್ದಾನೆ, ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ್ದಾನೆ, ಗಿಡ ಮರಗಳನ್ನು ಸೃಷ್ಟಿ ಮಾಡಿದ್ದಾನೆ, ಜಲಚರಗಳನ್ನು ಸೃಷ್ಟಿ ಮಾಡಿದ್ದಾನೆ, ಕ್ರಿಮಿಕೀಟಗಳನ್ನು ಸೃಷ್ಟಿ ಮಾಡಿದ್ದಾನೆ. ಜಲಚರಗಳು ನಾವು ಅದೊಂದು ದೊಡ್ಡ ಲೋಕ. ಈ ಭೂಮಿಯ ಮೇಲೆ ಶೇಕಡ ಎಪ್ಪತ್ತೆರಡು ಎಪ್ಪತ್ತ್ಮೂರು ಪರ್ಸೆಂಟು ಜಲ ಜಲವನ್ನು ಆವರಿಸಿರ್ತಕ್ಕಂಥ ಪ್ರದೇಶ ಇದೆ. ಜಲ ಭೂಮಿ ಬರೀ ಕೇವಲ ಕಾಲು ಭಾಗ, ಇನ್ನು ಮುಕ್ಕಾಲು ಭಾಗ ಇರ್ತಕ್ಕಂಥದ್ದು ಜಲ ಪ್ರದೇಶ.
ಆ ಜಲ ತುಂಬಿರ್ತಕ್ಕಂತಹ ಜಲದಲ್ಲಿ ಎಷ್ಟು ಕೋಟಿ ಕೋಟಿ ಜೀವರಾಶಿಗಳಿದ್ದಾವೆ, ಜಲಚರಗಳು. ಎಂತಹ ದೊಡ್ಡ ದೊಡ್ಡ ಗಾತ್ರದ ದೊಡ್ಡ ದೊಡ್ಡ ಗ್ರಾ ಗಾತ್ರದ ಪ್ರಾಣಿಗಳು ಆ ನೀರಲ್ಲಿ ವಾಸ ಮಾಡ್ತಾ ಇದ್ದಾವೆ. ಅವೆಲ್ಲವನ್ನು ಕೂಡ ನಾವು ವಸ್ತುಗಳು ಅಥವಾ ಆ ಆ ಪ್ರಾಣಿ ಪಕ್ಷಿಗಳು, ಆ ಜಲಚರಗಳನ್ನು ನಾವು ದೇವರು ಅಂತ ತಿಳಿಲಿಕ್ಕಾಗುತ್ತಾ? ಪ್ರಾಣಿಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ ಇವತ್ತು, ಪ್ರಾಣಿಗಳನ್ನು ನಾವು ದೇವ್ರ ಸಮಾನ ಇಡ್ಲಿಕ್ಕಾಗುತ್ತಾ? ಗಿಡ ಮರಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ, ಗಿಡ ಮರಗಳನ್ನು ನಾವು ದೇವ್ರ ಸಮಾನ ಇಡ್ಲಿಕ್ಕಾಗುತ್ತಾ? ಜಲಚರದಲ್ಲಿ ಸಿಗ್ತಕ್ಕಂಥ ಪ್ರಾಣಿಗಳು ಒಂದೊಂದು ದೊಡ್ಡ ದೊಡ್ಡ ಮನೆಗಳಿದ್ದಂಗೆ ಇದ್ದಾವೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಗಾತ್ರದಲ್ಲಿದ್ದಾವೆ ಇದ್ದಾವೆ ಅಂತ ತಿಳ್ಕೊಂಬಿಟ್ಟು ಅವನ್ನೆಲ್ಲ ನಾವು ದೇವ್ರ ಸಮಾನ ಮಾಡಲಿಕ್ಕಾಗುತ್ತಾ? ಆದ್ದರಿಂದ ಸೂಕ್ಷ್ಮಲೋಕದಲ್ಲಿ ನಾವು ಬೆಳಕಿನ ಒಂದು ದೊಡ್ಡ ಆಲಯ ಇದೆ, ಸೂಕ್ಷ್ಮಲೋಕ ಅಂತ ಕರೀತಾರೆ. ಆ ಸೂಕ್ಷ್ಮಲೋಕದಲ್ಲಿ ಒಂದು ದೊಡ್ಡ ಬೆಳಕಿನ ಆಲಯ ಇದೆ. ಅಲ್ಲಿ ಆತ್ಮಗಳಾಗಿ ನಾವು ಇರುವಂಥವರು ನಾವು ಆ ದೇವರ ಇಚ್ಛೆ ಮತ್ತು ಆಜ್ಞೆ ಪ್ರಕಾರವಾಗಿ ನಾವು ಭೂಮಿಯ ಮೇಲೆ ಬರ್ತೀವಿ. ಈ ಭೂಮಿಯ ಮೇಲೆ ಸ್ವಲ್ಪ ದಿನ ಇರ್ತೀವಿ, ನಮ್ಮ ನಮ್ಮ ಈ ಒಂದು ಉಸಿರು ಇರೋವರೆಗೂ ಇರ್ತೀವಿ. ಉಸಿರು ನಿಂತ ತಕ್ಷಣ ಆತ್ಮ ಆಚೆ ಹೋಗುತ್ತೆ. ಆಚೆ ಹೋದ ತಕ್ಷಣ ನಾವು ನಮ್ಮ ಇಲ್ಲಿಯ ಸಂಪರ್ಕವನ್ನು ನಾವು ಕಡಿದುಕೊಳ್ಳುತ್ತೇವೆ, ಸಂಪರ್ಕ ಇಲ್ದಂಗೆ ಮಾಡ್ಕೊಳ್ತೀವಿ. ಇವೆಲ್ಲವೂ ನಶ್ವರ, ಎಲ್ಲವೂ ಕೂಡ ಒಂದಿನ ನಾಶ ಆಗುತ್ತೆ. ಆದರೆ ಎರಡು ಮಾತ್ರ ಸತ್ಯವಾಗಿ ಉಳಿತವೆ. ಯಾವುದು ಅಂತಂತಂದರೆ ಮೂಲಲೋಕ, ಮೂಲಲೋಕ ಆಗಿರ್ತಕ್ಕಂಥ ಆ ಪರಮಾತ್ಮನ ಶಿವಲೋಕ, ಮತ್ತು ಇನ್ನೊಂದು ಆತ್ಮಗಳ ಲೋಕ. ಇವೆರಡು ನಾಶ ಆಗೋದಿಲ್ಲ. ಪರಮಾತ್ಮ ಇರ್ತಕ್ಕಂಥ ಆ ಶಿವಲೋಕ ಅಂದರೆ ಸ್ವರ್ಗಲೋಕ, ಮತ್ತು ಆತ್ಮಗಳ ಲೋಕ, ಆತ್ಮಗಳು ರಶ್ ತಗೊಳ್ಳುವಂಥದ್ದು. ಅಲ್ಲಿ ಈ ಎರಡೇ ಎರಡು ಲೋಕಗಳು ಉಳಿತವೆ. ಇನ್ನು ಉಳಿದವು ಅವಾಗವಾಗ ರಿನೋವೇಷನ್ ಆಗ್ತಾ ಇರ್ತದೆ. ಪರಮಾತ್ಮ ನಿರಾಕಾರ ಶಿವ ಇವನ್ನೆಲ್ಲವನ್ನು ಕೂಡ ರಿನೋವೇಷನ್ ಅಂತಂದರೆ ಆವಾಗವಾಗ ಆಲ್ಟ್ರೇಷನ್ ಅಂತ ಹೇಳ್ತೀವಲ್ಲ ನಾವು, ಹಳೆದನ್ನು ಒಡೆದು ಹಾಕಿ ಹೊಸದನ್ನು ಸೃಷ್ಟಿ ಮಾಡ್ಕೊಳ್ತೀವಲ್ಲ, ಹಾಗೆ ಪರಮಾತ್ಮನೂ ಕೂಡ ಈ ಬ್ರಹ್ಮಾಂಡವನ್ನು ಐದು ಸಾವಿರ ವರ್ಷಗಳಿಗೆ ಒಮ್ಮೆ, ಐದು ಸಾವಿರ ವರ್ಷಗಳಿಗೆ ಒಮ್ಮೆ ಈ ಭೂಲೋಕವನ್ನು ಹೊಸ ಸೃಷ್ಟಿಯನ್ನು ಮಾಡ್ತಾನೆ ಅಂತಕ್ಕಂಥದ್ದು ಎಲ್ಲ ಧರ್ಮಗ್ರಂಥಗಳ ನಂಬಿಕೆಯಾಗಿದೆ. ಆದ್ದರಿಂದ ಆ ಪರಮಾತ್ಮ ನಿರಾಕಾರ ಶಿವನು ಮೂರು ಲೋಕಗಳ ಒಡೆಯನಾಗಿದ್ದಾನೆ, ತ್ರೈಲೋಕದ ತ್ರೈಜಗದ ಕರ್ತನಾಗಿದ್ದಾನೆ.